ಬರ
ಬರ್ತಾ ಇದ್ದೀವಿ.
ಮಾಡದ ಮುತ್ತನಟ್ಟು ಕಾಲ್ತದ ಮೊದಲು ಇದು ಅಲ್ಲಿ ಇಲ್ಲ ಹೌದು ಅಲ್ಲಲ್ಲ.
ಗೌರವ ಅಚ್ಚಿನ ಟಾರ್ಚ್
ಬರ, ಹಂಗೆ ಬಾ. ಯಾರು ಇರ್ತಾರ ಹೌದಾ ಇಲ್ಲಿ?
ಫಾರಿನರ್ಸ್ ಇರ್ತಾರೆ, ಧ್ಯಾನ ಮಾಡ್ತಿರ್ತಾರೆ ಇಲ್ಲಿ. ದೀಪ ಎಲ್ಲ ಹಚ್ಚಿಟ್ಟಾರ ನೋಡ, ಪೂಜೆ ಮಾಡ್ತಾರೆ.
ಹ್ಞೂ ಹೆಂಗಿದೆ ಮರೆ ಹೊಂಡ?
ಮಳೆಗಾಲಕ್ಕೆ ನೀರು ತುಂಬ ಹೋಗುದಿಲ್ಲ,
ಹ್ಞೂ ಯಪ್ಪ, ಬಾವಲಿ ರಶ್ ಇದೆ ಹೌದಾ?
ಕಣ್ಣಿಗೆ ಹೊಡೆದು ನೋಡ್ಕೊಂಡು ಮಾಡ್ಕೋ.
ನೋಡ ಬಾವಲಿ, ಅದು ಬೇಡ. ಇಟ್ಟು ರಶ್ ಇದೆ ಮಾರ್ಯ,
ಮುಂದೆ ಮುಂದೆ ಈಗ ಕಣ್ಣಿಗೆ ಹೊಡೆದನ್ನು ನೋಡ್ಕೊಂಡೆ. ದೆವ್ವ ಎಲ್ಲಿರ್ತೀನಿ ಮತ್ತೆ ಇಲ್ಲಿ
ಇಟ್ಟು ರಶ್ ಇದ.
ಹಾವು ಗೀವು ಇರುತ್ತೆ ಮತ್ತೆ ಮುಂದೆ ಮಾಡಿ
ಮುಂದೆ ಏನಾರು ಇರುದಾ? ಹೋಗುವ?
ಸಾಕ ಮುಂದೆ ಬೇಡ.
ಹಾಂ, ಏನಾರು ಇದಾವುದ ನೋಡುವ ತಡಿಯ.
ಹಾವು ಇದ್ರೆ ಏನು ಮಾಡ್ತೀವಿ?
ಹಾವು ಇಟ್ಟು ರಶ್ ಇದೆ ಬಾವಲಿ ಅಲ್ಲಿ ನೋಡ. ಓಫ್, ಅಯ್ಯಪ್ಪ,
ಉಸಿರಾಡೋಕ್ಕಾಗೋದಿಲ್ಲ ಮೇಲೆ,
ಆಕ್ಸಿಜನ್ ಎಲ್ಲ ಒಳಗೆ.
ಆಕ್ಸಿಜನ್ ಇಲ್ಲ.
ಇಲ್ಲಿ ನೋಡಿ ದೇವಸ್ಥಾನ. ಯಾರು ಇವರ ಇಲ್ಲಿ ರಾತ್ರಿ ಇಲ್ಲೇ ನೈಟ್ ಇಲ್ಲೇ ಇರ್ತಾರೆ ಇರ್ಬೇಕು ನೋಡ. ಇಲ್ಲಿ ಟ್ರಶಿ ಬಾವಲಿದ ನೋಡ.
ಒಳಗೆ ಮತ್ತೆ ಹೊಕ್ಕತ್ತಿದ ಹೌದಾ?
ಹೌದಾ?
ಆದ್ರೆ ಇಲ್ಲ ಹೋದ್ರೆ ನಮ್ಗೆ ತಿಂದೇ ಬಿಡುದು ದಿನ.
ನೋಡ ಬಾವಲಿ ಗುಹೆ.
ಇದೆಲ್ಲ ಪಿಕ್ಚರ್ ಮಾತ್ರ ನೋಡಿದ್ರಲ್ಲ ಇಂಥದ್ದು.
ಹಾಂ ಮರ್ಯ, ಉಸಿರಾಡುಕ
ಅಲ್ಲಿವರೆಗೆ ಇದು ಒಳಗೆ
ಉಸಿರಾಡುಕತ್ತಲ್ಲ.
ಇಲ್ಲೇನಿಲ್ಲ, ಅಲ್ಲಿಂದ ಗುಹೆ ಇದೆ.
ಹಾಂ, ಇಲ್ಲೇನಿಲ್ಲ ತಡಿಯ.
ಈಚೆ ಬರ ಈಚೆ ಇದ್ರೊಳಗೆ
ಇದೇ ನೋಡಿ ದೇವಸ್ಥಾನ.
ಎಷ್ಟು ಹಳೆ ಕಾಲದ ನೋಡಿ, ಶಿವ ನೋಡಿ.
ಐದು ಐದು ನೂರ ತೊಂಬತ್ತೈದು.
ಹ್ಞೂ ನಮಗೆ ಕಾಣ್ತಿಲ್ಲ.
ನೂರ ತೊಂಬತ್ತೈದಲ್ಲ, ಹತ್ತೊಂಬತ್ತು ನೂರ ಐವತ್ತು ಒಂದು ಐದು ಅಟ್ಟೆ ಕಾಣ್ತಿದೆ, ಮುಂದೆ ಕಾಣ್ತಿಲ್ಲ. ಯಾವ ಕಲರ್ ಮಾಡಿದ್ ಮಾರ್ರೆ ಇದು. ಓಂ ನಮಃ ಶಿವಾಯ.
ಇಲ್ಲಿ
ಇಲ್ಲಿನೂ ಇದು
ಇಲ್ಲಿ ಇದೊಂದು ಮನೆ ಹಾಗಿರ್ತದೆ ಇಲ್ಲಿ. ಮ್ಯಾನ್ ನೋಡು, ಮ್ಯಾನ್.
ಮ್ಯಾನ್ ಒಂದೇ ಓಪನ್ ಪ್ಲೇಸ್ ಇದು, ಮ್ಯಾನಿಂದ ನೋಡ್ಬೋದು.
ಮ್ಯಾನಿಂದ ಬರುವ ಒಂದ್ಸಲ.
ಎಂಥ ಗಾಡಿ ಯಪ್ಪ, ಮ್ಯಾ ಇಲ್ಲಿ ಮ್ಯಾನಿಂದ ಗಾಡಿ ಬಂತು ಒಂದ್ಸಲ.
ಗಾಳಿ
ಬಾ.
ಇದು ಇದ್ರೊಳಗಡೆಯ
ಉಸಿರಾಡೋಕತ್ತೆಲ್ಲ ಭಾಳ ಹೊತ್ತಿರೋಕೆ ಹೌದಲ್ಲ ಇಲ್ಲಿ ಒಳಗೆ. ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಒಳಗೆ.
ಹ್ಞೂ ಮುಚ್ಚೋಗಿದ್ದು.
ಮಣ್ಣು ಬಿದ್ದ ಮುಚ್ಚಾಗಿತ್ತು.
ಬಾಚಿ ಹೋಗು ಆಚಿಗೇನೆ ನೋಡು. ನಮ್ಮ ಆಂಜನೇಯನ ಫೋಟೋನೂ ಇದಿಲ್ಲೇ. ಜೈ ಶ್ರೀರಾಮ್. ಸತ್ಯನಾರಾಯಣ. ಹೆಂಗಿದು ಮಾರ್ಯ ಇದು? ಯಾರು ಮಾ ಕೆತ್ತಿರೋರು ಮಾರ್ಯ ಆವಾಗಿನ ಕಾಲದಲ್ಲೇ? ಹೆಂಗೆ ಮಾಡ್ಯಾರ ನೋಡು.
ತನ್ನಿಂತಾನೆ ಆಗುದಿಲ್ಲ.
ಹಾಂ,
ತನ್ನಿಂತಾನೆ ಮೊದಲು ಇದ್ದದ್ದು ಗುಹೆ ಅದು.
ಯಪ್ಪ ಯಪ್ಪ,
ಅತ್ಲ ಬದಿ ಹೋಗು.
ಅತ್ಲಾಗ ಹೋಗ್ಕತ್ತಿ ನೋಡು ಹಿಂಗೆ ಪಾಸಾಗಿ.
ಇಲ್ಲಿ ಮ್ಯಾನ್ ನೋಡಿ, ಇಲ್ಲಿ ನೋಡು, ಮ್ಯಾನ್ ನೋಡಿ.
ಇಲ್ಲೇ
ಇಲ್ಲಿ ಇಲ್ಲಿ
ಹೌದಲ್ಲ, ಹೆಂಗಿದ
ತಲೆ ಮೇನಕ
ತಲೆ ಮೇಲೆ ಹೋಗಿದ್ರೆ ಕೇತಿದ್ದು. ಓ ಮೈ ಗಾಡ್, ಹೆಂಗಿದ್ ಮಾರ್ಯ ಪ್ಲೇಸು. ಯಪ್ಪ
ಏನು ಹಿಂಗೆ ಕೊಚ್ಚಿದ
ಯಪ್ಪ, ಫುಲ್ ಉಸಿರಾಡೋಗತ್ತೆಲ್ಲ. ಹಿಂಗೆ ಹೋಗಿದ್ರ
ಹಂಗಲ್ಲ, ಇಚ್ಚಿಗೆ ಇಚ್ಚಿಗೆ
ಚಿ ಏನು ಮಗುರು ತಲೆ ತಾವುದ.
ಹ್ಞೂ
ಓ ಜೈ ಶ್ರೀರಾಮ್.
ಅಲ್ಲಿ ಮುಂದಕ್ಕೆ ಮುಂದೆ
ಸಾಕ್, ಅಲ್ಲಿ ಮುಂದಕ್ಕೆ ಹೋಗೋದಲ್ಲ, ಉಸಿರಾಡೋಕೆತ್ತಲ್ಲ.
ಇಲ್ಲೊಂದು ಕಿಂಡಿ ನೋಡಿ, ಅದ್ರೊಳಗೇನಿದ್ ನೋಡಿ.
ಹ್ಞೂ
ವಿಡಿಯೋ ಒಳಗೆ ಮೊಬೈಲ್
ಕಾಣೋದಲ್ಲ,
ಮೊಬೈಲ್ ಒಳಗೆ ಹಾಕ್ಬೇಕು.
ಬೇಡ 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 ಬಾ ಸಾಕು.
ಬೆವರದ್ದು
ಹೌದು, ಉಸಿರಾಡೋಕತ್ತೆಲ್ಲ, ಆಕ್ಸಿಜನ್ ಲೆವೆಲ್ ಭಾಳ ಕಡಿಮೆ ಇದು.
ಭಾಳ ಡೀಪ್
ಇಲ್ಲಿ ಯಾರು ಬರೋದಿತ್ತು ಅಂದರೆ ಬೆಳಿಗ್ಗೆ ಟೈಮಿಗೆ ಬರ್ರಿ. ಸಂಜೆ ಟೈಮಲ್ಲೆಲ್ಲ ಜಾಗ ಸರಿಯಲ್ಲ, ಯಾರು ಇರ್ತಾರೆ ಯಾರು ಇರೋದಲ್ಲ. ಇದು ಅಡ್ರೆಸ್ ಬಂದು ಗೋಕರ್ಣ ಕೂಡಲೇ ಬೀಚ್ ರೋಡಿಗೆ ಬಂದು ನೆಕ್ಸ್ಟ್ ಲೆಫ್ಟಿಗೆ ಒಂದು ಟರ್ನ್ ಇದೆ. ಟರ್ನಿಂದ ಮೇಲ್ಗಡೆ ಬಂದರೆ ಒಂದು ರೆಟ ರೆಸಾರ್ಟ್ ಪಕ್ಕದಲ್ಲೇ ಗುಡ್ಡ ಕಾಣುತ್ತೆ. ಒಂದಲ್ಲಿ ಬೋರ್ಡ್ ಸಮೇತ ಇದೆ, ಶಿವ ಕೇವ್ಸ್ ಅಂತೇಳಿ. ಅದೇ ದಾರಿಲಿ ಮೇಲ್ಗಡೆ ವಾಕ್ ಬೈ ವಾಕ್ ಬಂದರೆ ಈ ಕೇವ್ಸ್ ಒಳಗಡೆ ಎಂಟ್ರ್ ಆಗ್ಬೋದು. ಫುಲ್ ಕತ್ಲೆ ಇರುತ್ತೆ, ಏನೂ ನೋಡೋಕ್ಕೆ ಸಿಗಲ್ಲ. ಟಾರ್ಚ್ ಇದ್ದರೆ ಮಾತ್ರ, ಇಲ್ಲ ಅಂತಂದರೆ ಒಳಗಡೆ ಏನು ಕಾಣಿಸಲ್ಲ, ಪೂರ್ತಿ ಕತ್ಲೆ ಕತ್ಲೆ. Thank you.